Welcome back. ಈ muda ಸೈಟು ಹಂಚಿಕೆ ವಿಚಾರದಲ್ಲಿ ನಡೆದಿರುವಂತಹ ಅಕ್ರಮದ ವಿಚಾರ ಇದೆಯಲ್ಲ, ಬಿಜೆಪಿ ದೊಡ್ಡ ಮಟ್ಟದಲ್ಲಿ ಪ್ಲಾನಿಂಗ್ ಅನ್ನ ಮಾಡ್ತಾ ಇದೆ. ಇದರ ನಡುವೆ ಈಗ cm siddaramaiah ಅವರ ಆಪ್ತರೆಯ ಆಪ್ತರ ಎದೆಯಲ್ಲಿ ಢವಢವ ಶುರುವಾಗಿದೆ. ಯಾಕೆ ಅಂತಂದ್ರೆ ಅವರ ಹೆಸರು ಈಗ ಇಲ್ಲಿ ತಳಕು ಹಾಕೊಳ್ತಾ ಇರುವಂತ ಕಾರಣಕ್ಕೋಸ್ಕರ ಸಿದ್ದರಾಮಯ್ಯ ಅವರ ಹಿಂಬಾಲಕರ ಎದುರಲ್ಲಿ ಈಗ ಢವಢವ ಶುರುವಾಗಿದೆ. ಅದರಲ್ಲೂ ಭೈರತಿ ಸುರೇಶ್, ಎಸ್ ಟಿ ಸೋಮಶೇಖರ್, muda ಮಾಜಿ ಅಧ್ಯಕ್ಷ ಎಚ್ ವಿ ರಾಜೀವ್ ಹೆಸರು ಕೂಡ ತಳಕು ಹಾಕಿಕೊಳ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ mysuru ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿದ್ದಂಥವರು ಎಸ್ ಟಿ ಸೋಮಶೇಖರ್ ಅವರು. ಆ ಸಮಯದಲ್ಲಿ ಮಾರ್ಪಾಡಾಗಿರುವಂತಹ ಫಿಫ್ಟಿ ಫಿಫ್ಟಿ ಅನುಪಾತ. ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ mysuru ಪ್ರತಿನಿಧಿ ವಿನೋದ್ ಈಗ ಲೈವ್ನಲ್ಲಿ ಜಾಯ್ನ್ ಆಗಿದ್ರೆ. ವಿನೋದ್, ಈಗ cm siddaramaiah ಅವರ ಆಪ್ತರ ಎದೆಯಲ್ಲಿ ಯಾಕೆ ಡವಡವ ಶುರುವಾಗಿರೋದು ಅಂತ?
ನಾಗೇಂದ್ರ ಬಾಬು, ಈಗಾಗಲೇ muda ಬಹುಕೋಟಿ ವಂಚನೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಆ ಬಹಳ ಪ್ರಮುಖವಾಗಿ ಸಿಎಂ ಪತ್ನಿಗೆ ಹದಿನಾಲ್ಕು ಸೈಟ್ಗಳು ಕೊಟ್ಟಿರೋ ಬಗ್ಗೆ ಸಾಕಷ್ಟು ಚರ್ಚೆಗಳಾಗ್ತಾ ಇದೆ. ಕೆಸರೆ ಗ್ರಾಮದಲ್ಲಿ ವಶಪಡಿಸಿಕೊಂಡಂತಹ ಜಾಗಕ್ಕೆ ವಿಜಯನಗರದಲ್ಲಿ ಬದಲಿ ನಿವೇಶನ ಕೊಟ್ಟಿರುವಂತದ್ದು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಿರುವಂತಹ ವಿಚಾರ. ಈ ಒಂದು ಕಾ ಏನು ಆ ಕಾನೂನಿನ ನಿಯಮನ ಮೀರಿ ಈ ಒಂದು ಸೈಟ್ಗಳ ಕೊಟ್ಟಿರೋ ಬಗ್ಗೆ ದೊಡ್ಡ ಮಟ್ಟದ ಚರ್ಚೆ ಆಗ್ತಾ ಇದೆ. ಇದು ಒಂದು ಭಾಗ. ಆದ್ರೆ ಎರಡ್ ಸಾವಿರದ ಇಪ್ಪತ್ತೊಂದು ಮತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರು ಈ ಅವಧಿಯಲ್ಲಿ ನಡೆದಿರುವಂತಹ ಭ್ರಷ್ಟಾಚಾರ ಅಂತಂದ್ರೆ ಮೂರು ಕಾಲು ಲಕ್ಷ ಚದರ ಅಡಿಗಳಷ್ಟು ದೊಡ್ಡ ಮಟ್ಟದಲ್ಲಿ ನಿವೇಶನಗಳೆಲ್ಲ ಭೂಕ ಭೂಕಳ್ಳರು ವಶ ಪಡಿಸ್ಕೊಂಡಿರುವಂತಹ ಮಾಹಿತಿಗಳು ಲಭ್ಯ ಆಗ್ತಾ ಇರುವಂತದ್ದು. ಈ ಸಿಎಂ ಪತ್ನಿಯವರ ಹೆಸರು ಬಂದ ಕಾರಣಕ್ಕೆ ದೊಡ್ಡ ಮಟ್ಟದ ಚರ್ಚೆ ಆಗ್ತಾ ಇದೆ. ಎಲ್ಲೋ ಒಂದು ಕಡೆ ಸಿಎಂ ಅವರ ವಿಚಾರ ಮುಂದಿಟ್ಟುಕೊಂಡು ಅವರ ಹಿಂಭಾಗದಲ್ಲಿ ಸಾಕಷ್ಟು ದೊಡ್ಡ ವ್ಯಕ್ತಿಗಳು ಸಹ ರಕ್ಷಣೆ ಪಡ್ಕೊಳ್ತಾ ಇರುವಂತದ್ದು. ಎರಡ್ ಸಾವಿರದ ಇಪ್ಪತ್ತ ಇಪ್ಪತ್ತು ಒಂದರಲ್ಲಿ mysuru ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಎಸ್ ಟಿ ಸೋಮಶೇಖರ್ ಅವರು ಆಯ್ಕೆಯಾಗಿದ್ರು. ಆ ಒಂದು ಸಂದರ್ಭದಲ್ಲಿ ಅವರ ಆಪ್ತ ಎಚ್ ವಿ ರಾಜೀವ್ ಅವರು ಕೂಡ muda ಅಧ್ಯಕ್ಷರಾಗಿದ್ರು. ಈ ಒಂದು ಅವಧಿಯಲ್ಲಿ ದೊಡ್ಡ ಮಟ್ಟದ ಭ್ರಷ್ಟಾಚಾರ ಆಗಿರುವಂತದ್ದು ಕಂಡು ಬರ್ತಾ ಇರುವಂತದ್ದು. ಈಗಾಗಲೇ ಎಚ್ ವಿ ರಾಜೀವ್ ಇರ್ಬೋದು, ಈಗಾಗಲೇ ಅವರು ಕಾಂಗ್ರೆಸ್ಗೆ ಬಿಜೆಪಿಗೆ ಗುಡ್ ಬೈ ಹೇಳಿ ಕಾಂಗ್ರೆಸ್ಗೆ ಸೇರ್ಪಡೆ ಆಗಿದ್ದಾರೆ. ಎಸ್ ಟಿ ಸೋಮಶೇಖರ್ ಕೂಡ ಒಂದು ಕಾಲದ ಬಿಜೆಪಿಯಿಂದ ಕಾಂಗ್ರೆಸ್ಗೆ ಇಟ್ಟಿದ್ದಾರೆ. ಆ ಈಗ ಸದ್ಯ ನಗರಾಭಿವೃದ್ಧಿ ಸಚಿವರಾದಂತಹ ಬೈರತಿ ಸುರೇಶ್ ಅವರು ಕೂಡ ದೊಡ್ಡ ಮಟ್ಟದಲ್ಲಿ ಸೈಟ್ ಹಂಚಿಕೆ ಆಗಿರೋ ಬಗ್ಗೆ ಕೇಳಿ ಬರ್ತಾ ಇರುವ ಆರೋಪಗಳು ಕೇಳಿ ಬರ್ತಾ ಇದೆ. ಅವರು ಕೂಡ CM ಆಪ್ತರಾಗಿದ್ದಾರೆ.
Okay
ಜೊತೆಗೆ ಮೈಸೂರಿನಲ್ಲಿ ಕೂಡ ಏನೋ ಆ ಇಂಕಲ್ ಪಾಪಣ್ಣ ಅಂತ ಹೇಳಿ ಅವರು ಕೂಡ ಸಿಎಂ ಆಪ್ತರು, ಅವರು ಕೂಡ ಇಪ್ಪತ್ತು ಸೈಟ್ ಹಂಚಿಕೆ ಆಗಿದೆ. ಸೊ ಹೀಗಾಗಿ ಎಲ್ಲೋ ಒಂದು ಕಡೆ ತನಿಖೆ ನಡೆಸಿದ್ರೆ ಎಲ್ಲರೂ ಕೂಡ ಹಗರಣ ಹೊರಗೆ ಬರುತ್ತಾರೆ ಕಾರಣಕ್ಕಾಗಿ ದೊಡ್ಡ ಮಟ್ಟದ ಆತಂಕ ಈಗ ಎದುರಾಗ್ತಾ ಇದೆ. ಸೊ ಹೀಗಾಗಿ ಸಿಎಂ ಅವರ ನಡೆ ಯಾವ ರೀತಿಯಾಗಿರುತ್ತೆ ಅನ್ನೋದು ಕೂಡ ಈಗ ಸಾಕಷ್ಟು ಕುತೂಹಲ ಮೂಡಿಸ್ತಾ ಇರುವಂತದ್ದು. Nagendra Babu.
okay thank you Vinod ನಿಮ್ಮೆಲ್ಲ ಮಾಹಿತಿಗಾಗಿ.
ನೋಡಿ, ಮುಡಾದಲ್ಲಿ ನಡೆದಿರುವಂತಹ ಒಂದೊಂದೇ ಹಗರಣಗಳು ಈಗ ಆಚೆ ಬರ್ತಾ ಇರೋದು. ಇದು ಕೇವಲ ಮುಖ್ಯಮಂತ್ರಿಗಳಿಗೆ ಅಥವಾ ಎಸ್ ಟಿ ಸೋಮಶೇಖರ್ ಅಥವಾ ಮರಿತಿಬ್ಬೇಗೌಡ ಇವರಿಗೆ ಮಾತ್ರ ಸೀಮಿತ ಆಗಿಲ್ಲ.
ಭೈರತಿ ಸುರೇಶ್.
ಈ ರೀತಿ ಮುಡಾದ ಅಕ್ರಮ ಆಚೆ ಬರ್ತಾ ಇದ್ದಂತೆ ಈಗ ಸಾಲು ಸಾಲು ದೂರುಗಳು ಕೂಡ ಕೇಳಿ ಬರ್ತಾ ಇವೆ. ಸಾಕಷ್ಟು ಜನ ಮೋಸ ಹೋಗಿದ್ದಾರೆ ಅನ್ನೋ ವಿಚಾರವೂ ಕೂಡ ಗೊತ್ತಾಗ್ತಾ ಇದೆ. ಹಾಗಿದ್ರೆ ಎಲ್ಲೆಲ್ಲಿ ಈ ರೀತಿ ಮೋಸ ಆಗಿದೆ, ಏನ್ ದೂರುಗಳು ಬರ್ತಾ ಇದೆ, ಒಂದು ವರದಿದೆ, ನೋಡ್ಕೊಂಬರೋಣ.
MUDA ಅಧಿಕಾರಿಗಳಿಂದ ಮತ್ತೊಂದು ಎಡವಟ್ಟು. ನಿವೇಶನ ಸಿಗದೆ ಕಂಗಾಲಾದ ಶಿವಮೊಗ್ಗದ ಕುಟುಂಬ. ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಒಂದೊಂದೇ ಕರ್ಮಕಾಂಡಗಳು ಬಯಲಾಗ್ತಾ ಇದೆ. ಮೂಡಾದಲ್ಲಿ ಹಗರಣದಲ್ಲಿ ಸಿಎಂ ಪತ್ನಿ ಹೆಸರು ಕೇಳಿಬಂದ ಬಳಿಕ ಇದೀಗ ಮತ್ತೊಂದು ಎಡವಟ್ಟು ಬಯಲಿಗೆ ಬಂದಿದೆ. ಅದು ಮುಡಾ ಅಧಿಕಾರಿಗಳು ಮಾಡಿರುವ ಎಡವಟ್ಟನ್ನು ನೋಡಿದ್ರೆ ಹೀಗೂ ಆಗಿದ್ಯಾ ಅಂತ ಶಾಕ್ ಆಗ್ತೀರಾ. ಮೈಸೂರಲ್ಲಿ ಸೈಟ್ ಎಂದು ಹಳ್ಳ ತೋರಿಸಿದ ಸಿಬ್ಬಂದಿ. ಶಿವಮೊಗ್ಗದ ವಿನೋಬನಗರದ ಕೆಜಿ ಯಶೋನಾಥ್ ಅನ್ನುವರಿಗೆ ಎರಡ್ ಸಾವಿರದ ಹದಿನೆಂಟರಲ್ಲಿ ತರ್ಟಿ ಫಾರ್ಟಿ ಸೈಟ್ ಮಂಜೂರಾಗಿತ್ತು. ನಿವೇಶನ ಸಿಕ್ತಲ್ಲ ಅನ್ನೋ ಖುಷಿಯಲ್ಲಿ ರಿಟೈರ್ಮೆಂಟ್ ದುಡ್ಡೆಲ್ಲ ಅದಕ್ಕೆ ಸುರಿದು ಕನಸು ನನಸಾಯ್ತು ಅನ್ನುವ ಸಂತೋಷದಲ್ಲಿದ್ರು. ಆದ್ರೆ ಸೈಟ್ ನೋಡಲು ಮೈಸೂರಿಗೆ ಹೋದ ಯಶೋನಾಥ್ರಿಗೆ ಶಾಕ್ ಆದಿತ್ತು. ಸೈಟ್ ಅಂತ ಹಳ್ಳ ತೋರಿಸಿ ಕಳಿಸಿದ್ದಾರೆ.
ಸ್ಟಾರ್ಟ್ ಆದಮೇಲೆ ನಾನು ಆ ಸೈಟನ್ನು ಫಸ್ಟ್ ಹೋಗಿ ಕೇಳಿದೆ. ಅಲ್ಲಿ ಹೋದಾಗ ಅಲ್ಲೇನೂ ಇರಲಿಲ್ಲ, ಯಾವುದೂ ಇರಲಿಲ್ಲ, ಖಾಲಿ ಜಾಗ ಇದ್ದಂಗೆ ಇತ್ತು, ಹಳ್ಳ ಎಲ್ಲ ಇತ್ತು. ಅಲ್ಲಿ ಒಬ್ಬರು ಗಾರ್ಡನ್ನು ಬಿಟ್ಟಿದ್ದರು. ಆ ಗಾರ್ಡ್ ಹತ್ರ ಕೇಳಿದ್ಕೊಳ್ಳಿ, ಇದೆಲ್ಲ ಲೆವೆಲ್ ಮಾಡಿ ನಿಮಗೆಲ್ಲ ನಂಬರ್ ಹಾಕಿ ಕೊಡ್ತಾರೆ ಅಂತ ಹೇಳಿದ್ರು. ಆ ದೃಷ್ಟಿಯಿಂದ ಮಾಡಿಕೊಡ್ತಾರೆ ಅಂತೇಳಿ ನಾನು ಬಂದೆ. ಆಮೇಲೆ ಮತ್ತೊಂದು ಎರಡು ಮೂರು ಸರಿ ಅಲ್ಲಿ ಆಫೀಸಿಗೆ ಹೋದೆ, ಅಲ್ಲಿಗೂ ಅವ್ರು ಹೇಳಿದೆ. ಅವರ ಅವರ ಆಫೀಸಿನಿಂದ ಒಬ್ಬರು ಇಂಜಿನಿಯರ್ನ ಕಳಿಸಿದರು. ಕಳಿಸಿ ಅಲ್ಲಿ ತೋರಿಸಿದ್ರೆ ಹಳ್ಳ ತೋರಿಸ್ತಿದ್ರೆ ಲೈಟ್ ಇದೆ ಅಂತ ಹೇಳಿ, ಇದೇ ಸೈಟು ಅಂತೇಳಿ. ಆದರೆ ಆ ಸೈಟಲ್ಲಿ ನಂಬರ್ ಇಲ್ಲ, ನನ್ನ ನಂಬರ್ ಇಲ್ಲ.
ಎರಡ್ ಸಾವಿರದ ಹದಿನೆಂಟರ ಆಗಸ್ಟ್ ಹತ್ತರಂದು ಮೈಸೂರಿನ ಆರ್ ಟಿ ನಗರ ಬಡಾವಣೆಯಲ್ಲಿ ಈ ಕುಟುಂಬಕ್ಕೆ ಸೈಟ್ ನಂಬರ್ ಎರಡ್ ಸಾವಿರದ ನಾನ್ನೂರ ಮೂರು ಮಂಜೂರಾಗಿತ್ತು. ಸೈಟ್ ಸಿಕ್ತಲ್ಲ ಅಂತ ಹೋಗಿ ನೋಡಿದವರಿಗೆ ಹಳ್ಳ ನೋಡ್ಕೊಂಡು ಬಂದಿದ್ದಾರೆ. ಈ ಬಗ್ಗೆ ಅಧಿಕಾರಿಗಳನ್ನ ಕೇಳಿದ್ರೆ ಹಾರಿಕೆ ಉತ್ತರ ಕೊಡ್ತಾರೆ, ಸಮಜಾಯಿಷಿ ಕೊಟ್ಟು ಕಳಿಸಿದ್ದಾರೆ ಅಂತ ಹೇಳಿದ್ದಾರೆ. ಇದೀಗ ನಿವೃತ್ತ ನೌಕರ ಹಣವೂ ಇಲ್ಲ, ನಿವೇಶನವೂ ಇಲ್ಲದೆ ಪರದಾಡುವಂತಾಗಿದೆ. ಮೂಡದಿಂದ ಸೈಟ್ ಅಲಾಟ್ ಆಯ್ತು ಅಂತ ಅದೆಷ್ಟೋ ಜನ ಖುಷಿಯಲ್ಲಿದ್ದಾರೆ. ಆದ್ರೆ ಹೀಗೆ ಅದೆಷ್ಟು ಮಂದಿಗೆ ಸೈಟ್ ಅಂತ ಹಳ್ಳ ತೋರಿಸಿದ್ದಾರೋ ಗೊತ್ತಿಲ್ಲ. ಮುಂದಿನ ದಿನಗಳಲ್ಲಿ ಇನ್ನೆಷ್ಟು ದೂರುಗಳು ಬರುತ್ತೋ ಕಾದು ನೋಡಬೇಕು. Bureau report, Republic Kannada.